ನಮಸ್ಕಾರ ರೈತ ಮಿತ್ರರಿಗೆ, ನಾನು ನಿಮ್ಮ ವಿನೋದ್, ವೈಜ್ಞಾನಿಕ ಕೃಷಿ ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ರೈತರು ಕೃಷಿ ಭೂಮಿಯಲ್ಲಿ ಅನೇಕ ರೀತಿಯ ಸವಾಲುಗಳನ್ನು ಎದುರಿಸುತ್ತಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಮಣ್ಣಿನ ಫಲವತ್ತತೆ ಆಗಿರ್ಬೋದು ಹಾಗೂ ಅನಿಯಂತ್ರಿತ ರಸಗೊಬ್ಬರಗಳ ಬಳಕೆ ಆಗಿರ್ಬೋದು. ಈ ನಿಟ್ಟಿನಲ್ಲಿ ನಮ್ಮದೊಂದು ಸಣ್ಣ ಪ್ರಯತ್ನ.
ನಾ ಲಕ್ಷ್ಮಣ್ ದೋತ್ರೆ, zydex company sales executive ರೀ, ಹತ್ತನೇ ಸೈಡ್ ಕೆಲಸ ಮಾಡ್ತೀನಿ ನಾನು. ನಾವು ರೀ ಈಗ ಹೊಳೆ ಬಸೂರ್ ಮತ್ತಗನೂರು ಸರ್ಗಳು ಪ್ಲಾಟಿಗೆ ಬಂದೇವ್ರಿ, ಕಬ್ಬಿನ ಪ್ಲಾಟಿಗೆ. ಅವರು zydex ಕಂಪ್ನಿ ಎಲ್ಲ ನರ್ಸರಿ ಕಿಟ್ ರೀ, ಝೈಟೋನಿಕ್ಸ್ ಮಿನಿ ಕೀಟ ಎಮ್ ಝಾಟಿನ ಮಿನಿ ಕೀಟ ಇವೆಲ್ಲ ಪ್ರಾಡಕ್ಟ್ ಯೂಸ್ ಮಾಡಿದ್ರಿ. ಗೊಬ್ಬರ ಸಂಗಟ ಅಲ್ರಿ, ಡ್ರೆಂಚಿಂಗ್ ಒಳಗೆ ರೀ. ಈಗ ಅವರು ನಮ್ಮ ಸಮೇತ ಅದಾರೆ. ಅವ್ರ ಸಂಗಟ ನಾವು ಸ್ವಲ್ಪ ಸವಿಸ್ತಾರ ಐತಿ, ಎಕ್ಸ್ಪ್ಲೇನ್ ಶಾರ್ಟ್ ಕಟ್ದಾಗ ಐತಿ, ಸ್ವಲ್ಪ ಅವ್ರ ಸಂಗಟ ಮಾಹಿತಿ ತೊಗೊಳ್ರಿ. ಯಾವ ಥರ ಅವ್ರ ಕಬ್ಬಿಗೆ ಐತಲ್ಲ ಗೊಬ್ಬರ ಯೂಸ್ ಮಾಡಿದ್ರಿ, ಯಾವ್ಯಾವ ಸ್ಟೇಜಿದಾಗ ಯೂಸ್ ಮಾಡ್ಯಾರ. ನಮಸ್ಕಾರ ಸರ್.
ನಮಸ್ತೆ ಸರ್.
ಹಾಂ, ನಿಮ್ಮ ಹೆಸರು ಸರ್?
ಸರ್ ವಿನೋದ್ ಮಾಚಕ್ನೂರ್ ಅಂತ ಹೇಳ್ರಿ, ಊರು ಚಿಕ್ಕೋಡ್ರಿ, ತಾಲೂಕು ರಾಯಬಾಗ್ ರೀ, ಜಿಲ್ಲಾ ಬೆಳಗಾವಿ ರೀ.
ಹಾಂ ಹಾಂ, ಓಕೆ ಸರ್. ಸರ್ ಇದ್ರ ಸರ್, ಇದು ಕಬ್ಬಿನ ಯಾವ್ದು ವೆರೈಟಿ ಐತ್ರಿ ನಿಮ್ಮದು?
ಸರ್ ಒಂದು 285 ರೀ.
285.
ಹಾಂ ರೀ.
ಇದು ಪ್ಲಾಂಟೇಶನ್ ಡೇಟ್ ರೀ?
ಹೋದ ವರ್ಷ ಅಕ್ಟೋಬರ್ದಾಗ ಮಾಡಿದ್ರಿ ಸರ್.
ಹೋದ ವರ್ಷ 2023ದಾಗ ಐತಲ್ಲ, ಅಕ್ಟೋಬರ್ದಾಗ ಮಾಡಿ.
ಹಾಂ, ಅಕ್ಟೋಬರ್ದಾಗ ರೀ, ಫಸ್ಟ್ ಐತ್ರಿ.
ಹಾಂ ಹಾಂ, 2023ರಾಗ ಐತಲ್ರಿ, ಅಕ್ಟೋಬರ್ ತಿಂಗಳದಾಗ ಐತ್ರಿ ಕಬ್ಬು ಹಚ್ಚಿದ್ರಿ ರೀ. ಈಗ ಡಿಸೆಂಬರ್ 2024 ಐತ್ರಿ. ಅಂದ್ರೆ ಒಂದು 13ರಿಂದ 14 ತಿಂಗಳು ಆಗೈತ್ರಿ ಕಬ್ಬಿಗೆ ರೀ. ಅಂದ್ರೆ ಸರ್, ನೀವು ಕಬ್ಬು ಹಚ್ಚಿದ ನಂತರ ಐತಲ್ರಿ, ಇದು zydex ಯಾವ ಪ್ರಾಡಕ್ಟ್ ಫಸ್ಟ್ ಯೂಸ್ ಮಾಡಿದ್ರಿ ನೀವು ರೀ?
ಫಸ್ಟ್ 30ರಿಂದ 40 ದಿವಸ ಆದ ಬಳಿಕ ಫಸ್ಟ್ ನಾವು ಜೈಟೋನಿಕ್ ಎಮ್ 2 ಕೆಜಿದ ಡ್ರಿಂಕಿಂಗ್ ಮಾಡಿದ್ದೀವಿ ರೀ.
ಹಾಂ ಹಾಂ,
ಅಂದ್ರೆ ಹಿಂದಿನ ದಿವಸ ಬ್ಯಾರಲ್ದಾಗ ತೋಸಿಟ್ಟು 2 ಕೆಜಿ, ಮರು ದಿವಸ ಬೆಳಿಗ್ಗೆ ಡ್ರಿಂಕಿಂಗ್ ಮಾಡಿದ್ದೀವಿ ರೀ. ಸೊ ನಮ್ಮ ಮರಿನೂ ಭಾಳ ಬಂದಿದ್ದು ರೀ ಆ ಟೈಮ್ದಾಗ ರೀ.
ಓಕೆ ಓಕೆ. ಹಾಂ ಹಾಂ ಹಾಂ,
ಆಮೇಲೆ ನರ್ಸರಿ ಕಿಟ್ ಯೂಸ್ ಮಾಡಿದ್ದೀವಿ ರೀ.
ನರ್ಸರಿ ಕಿಟ್ ಯಾವಾಗ ಯೂಸ್ ಮಾಡಿದ್ರಿ ನೀವು?
ಆಮೇಲೆ ಒಂದು 20-25 ದಿವಸ ಬಿಟ್ರಿ ಮೇಲ್ಗಡೆ ಹೋಗಿದ್ವಿ.
ಎರಡನೇ ಡ್ರಿಂಚಿಂಗ್ ಮಾಡಿದ್ರೆ ಗೊಬ್ಬರ ಸಲುವಾಗಿ ಯೂಸ್ ಮಾಡಿದ್ರಿ?
ಇಲ್ಲ ಇಲ್ಲ, ಗೊಬ್ಬರ ಸಲುವಾಗಿ ಅಮೇಜಕ್ಸು ಅದನ್ನ ಕೂಡ ಹೋಗಿದ್ದು ರೀ ಮೇಲ್ಗಡೆ.
ಹೌದು ಹೌದು. ಹಾಂ ಹಾಂ, ಆಯ್ತು. ಅದ್ರ ನಂತರ ನೀವು ಮತ್ತೆ ರಸಗೊಬ್ಬರ ಅದನ್ನ ಯೂಸ್ ಮಾಡಿದ್ರಿ ನೀವು ರೀ?
ಹಾಂ, ಆಮೇಲೆ ಬೋದ್ ಏರ್ಸುವಾಗ ರಸಗೊಬ್ಬರ ಯೂಸ್ ಮಾಡೀವಿ ರೀ.
ಹಾಂ ಹಾಂ
ಆಮೇಲೆ ಅದರ ನಂತರ ಲಾಸ್ಟ್ ಕಬ್ಬು ಹೋಗಿತ್ತ ಒಂದು 3ರಿಂದ 4 ತಿಂಗಳ ನಂತರ, ಅಂದ್ರೆ ಕಬ್ಬು ಈ ವರ್ಷ ಬೇಸಿಗೆ ಒಳಗೂ ನೀರಿನ ಭಾಳ ಕಟ್ ತಿಂದಿತ್ತು ರೀ.
ಹಾಂ ಹಾಂ,
ಸೊ ಜುಲೈ ಆಗಸ್ಟ್ ಒಳಗೂ ನಾವು ಅಮೋನಿಯಂ ಪೊಟ್ಯಾಶ್ ಒಗಿಬೇಕಂತ ಮಾಡಿದ್ವಿ. ಬಟ್ ಆ ಟೈಮ್ದಾಗ ಕಬ್ಬು ಭಾಳ ಬೆಳೆದತ್ತ ನಾವು ಒಗಿಲಿಲ್ಲ ರೀ. ಸೊ ಮಿನಿ ಕಿಟ್ ಸರ್ ಹೇಳಿದ್ರನ ನಾವು ಮಿನಿ ಕಿಟ್ ಒಗ್ದಿದ್ವಿ ರೀ.
ಹೌದು.
ಕಬ್ಬು ಆಮೇಲೆ ಭಾಳ ಫರ್ಕ್ ಆತ್ರಿ ಆ್ಯಕ್ಚುಲಿ ರೀ. ಅವಾಗ
ಹಾಂ ಹಾಂ, ಮಿನಿ ಕಿಟ್ ಯಾವ ಥರ ಯೂಸ್ ಮಾಡಿದ್ರಿ ನೀವು ರೀ?
ಏನಿಲ್ಲ ಸರ್, ನಾವು ಈ 8 ಕೆಜಿ ಪ್ಯಾಕ್ ಒಳಗೆ ಅರ್ಧ ಅರ್ಧ ಎರಡು ಭಾಗ ಮಾಡಿರಿ. 200 1 ಎಕರೆಗೆ 2 ಟೈಮ್ ರೀ, 400 ಲೀಟ್ರ್ ರೀ.
ಅಂದ್ರೆ ಎರಡು ಟೈಮ್ ರೀ, ಒಂದು ಎಕರೆಗೆ ಐತಲ್ಲಿ 4-4 ಕಿಲೋ ನೀರಿನ ಸಂಗಡ ಬಿಟ್ಟಿರಿ ನೀವು.
ಹಾಂ, ಅಂದ್ರೆ ಎರಡು ಸಲ 200 ಲೀಟ್ರ್ ಬ್ಯಾರಲ್ ತುಂಬ್ರಿ. ಅದ್ರಾಗ 4 ಕೆಜಿ ಒಮ್ಮೆ 4 ಕೆಜಿ ಒಮ್ಮೆ ಕಲಿಸಿ ನೀರನ್ನ ಬಿಟ್ಟಿದ್ವಿ ರೀ.
ಹ್ಞೂ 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 ಹ್ಞೂ, ಹೌದು ಹೌದು.
ಸೇಮರ್ ಬಡ್ಡ್ಯಾಗ ಬಿಟ್ರಿ.
ಆಯ್ತು, ಅದು ಬಿಟ್ಟು ಬಳಕೆ ಐತಿಲ್ಲ, ಎಷ್ಟನೇ ದಿವಸ ರಿಸಲ್ಟ್ ಕಂಡು ಬಂದ್ರಿ ನಿಮಗೆ?
ಆಲ್ಮೋಸ್ಟ್ ನಮ್ಗೆ ಒಂದು ವಾರ ಅದ ಹೊಲದ ಮೇಲೆ ನಮ್ದು ಆಗ ಒಂದು 2-3 ದಿವಸ ಮಾತ್ರ ಆಗ ಕಂಡು ಬಂದತ್ರಿ.
ಹ್ಞೂ ಹ್ಞೂ,
ಕಲರ್ ಬರೋದಾಗಲ್ರಿ, ಆಮೇಲೆ ಗ್ರೋತ್ ಭಾಳ ಸ್ಪೀಡ್ ಆತ್ರಿ.
ಹಾಂ ಹಾಂ ಹಾಂ,
ಆಮೇಲೆ
ಬರೋಬ್ಬರ. ಅಂದ್ರೆ ನಿಮ್ಗೆ ಅದ್ರಾಗ ಏನೇನು ಚೇಂಜಸ್ ಮತ್ತೆ ಏನೇನು ಚೇಂಜಸ್ ಕಾಣಿಸ್ತದೆ?
ಅಂದ್ರೆ ನಮ್ಗೆ ಕಬ್ಬು ಮಾತ್ರ ಬಿದ್ದಿಲ್ರಿ, ಅದೊಂದು ಭಾಳ ಬೆನಿಫಿಟ್ ಆಗೈತ್ರಿ.
ಹಾಂ ಹಾಂ
ಇದ್ರ ಎಡಿಷನ್ ನಮ್ಗೆ ಯೂರಿಯಾ ಮಾತ್ರ ಯೂಸ್ ಮಾಡಿಲ್ರಿ. ಇದು ಮಾತ್ರ ನಮ್ಗೆ ಲಾಸ್ಟ್ ನಾವು ಬೋದ್ ಏರ್ಸುವಾಗ 93 ಇಲ್ಲ 3ರಿಂದ 4 ತಿಂಗಳು ಮಾತ್ರ ಒಟ್ಟ ಯೂಸ್ ಮಾಡಿಲ್ರಿ.
ಇರೋ ಅಂದ್ರೆ ಪ್ಲಾಂಟೇಶನ್ ಹಿಡ್ಕೊಂಡು ಟಿಲ್ ಹಾರ್ವೆಸ್ಟಿಂಗ್. ಹಾಂ ಹಾಂ ಹಾಂ
ಎಲ್ಲರೂ ಕಬ್ಬು ಹಚ್ಚಿ ಎರಡನೇ ನೀರ ಮೂರನೇ ಬರೀ ಯೂರಿಯಾ ಹೋಗಿತ್ತಾರೆ. ನಾವಂತೂ ಯೂರಿಯಾ ಎಲ್ಲಿ ಯೂಸ್ ಮಾಡಿಲ್ರಿ.
ಹ್ಞೂ ಹ್ಞೂ ಹ್ಞೂ
ಲಾಸ್ಟ್ 3ರಿಂದ 4 ತಿಂಗಳು ಬೋದ್ ಏರ್ಸುವಲ್ಲ ರೀ, ಅವಾಗ ರಸಗೊಬ್ಬರ ಹೋಗಿದ್ರಿ.
ಹ್ಞೂ
ಅಲ್ಲಿವರೆಗೂ organic ಮಾಡಿವ್ರಿ, ತಳಗೊಬ್ಬರ ಒಂದು ಬಿಟ್ರಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿವರೆಗೆ ಮಾತ್ರ ಗೊಬ್ಬರನೇ ಯಾವ್ದು ಯೂಸ್ ಮಾಡಿಲ್ಲ ರೀ.
ಅಂದ್ರೆ ಎಷ್ಟು ಪರ್ಸೆಂಟೇಜ್ ನೀವು organic ದಾಗ ಗೊಬ್ಬರ ಯೂಸ್ ಮಾಡಿದ್ರಿ?
ಅಂದ್ರೆ 50% organic ಮಾಡಿವ್ರಿ.
50% organic ರೀ, 50% ರಸಗೊಬ್ಬರ ಯೂಸ್ ಮಾಡಿದ್ರಿ.
organic ರಸಗೊಬ್ಬರ ರೀ.
Okay okay, best best use ಮಾಡಿರಿ. ಇದೇ ಕಾಂಬಿನೇಷನ್ ಯೂಸ್ ಮಾಡಿದ್ರೆ ಐತಿಲ್ಲ ಅಂದ್ರೆ ಈ ಕಡೆ ಜೀವಾಣುಗಳದು ಇದ್ರಾಗ ಭೂಮ್ಯಾಗ ಐತಿಲ್ಲ ಬೆಳವಣಿಗೆ ಹಂಗೆ ಉಳಿತಾರೆ. ಅದರ ನಂತರ ರಸಗೊಬ್ಬರದ ಏನೈತಲ್ರಿ, ಅದು ಎಫಿಷಿಯನ್ಸಿನೂ ಹೆಚ್ಚಾಗ್ತದೆ.
ಹಾಂ ಹಾಂ
ಯಾಕಂದ್ರೆ ಐತಲ್ರಿ, ನೀವು ಗೊಬ್ಬರ ಒಗದ್ ಬಳಕ ಐತಲ್ರಿ soil ಫಿಕ್ಸೇಷನ್ ಆಗ್ತಾವ್ರಿ, ಡಿನೈಟ್ರಿಫಿಕೇಶನ್ ಆಗ್ತಾವ್ರಿ, ಲಿಚಿಂಗ್ ಆಗ್ತಾವ್ರಿ, ಇಮ್ಮೊಬೈಲ್ ಫಾರ್ಮ್ದಾಗ ಹೋಗ್ತಾವ್ರಿ, ಇನ್ಸೊಲ್ಬಲ್ ಫಾರ್ಮ್ದಾಗ ಹೋಗ್ತಾವ್ರಿ.
ಹ್ಞೂ ಹ್ಞೂ
ಆ ಟೈಮ್ದಾಗ ಏನೈತಂದ್ರೆ ಇವು ನೀವು ಗೊಬ್ಬರ ಇವೆಲ್ಲ ಜೀವಾಣುಗಳು ಬಿಟ್ರೆ ತಿಳ್ಕೋರಿ, ಆ ಗೊಬ್ಬರ ಏನು ಫಿಕ್ಷನ್ ಆಗಿ ಕೂತಿರ್ತದೆ, ಏನು soil ಫಿಕ್ಷನ್ ಆಗಿ ಕೂತಿರ್ತಾವ್ರಿ, ಡಿನೈಟ್ರಿಫಿಕೇಶನ್ ಆಗ್ತಿರ್ತಾವ್ರಿ, ಲಿಚಿಂಗ್ ಆಗ್ತಿರ್ತಾವ್ರಿ.
ಹ್ಞೂ
ಆ ಟೈಮ್ದಾಗ ಏನೈತಿಲ್ಲ ಜೀವಾಣುಗಳು ಐತಿಲ್ಲ ಅವ್ರು ಎಫಿಷಿಯನ್ಸಿ ಹೆಚ್ಚು ಮಾಡ್ಕೋತಾವ್ರಿ. ಗಿಡಕ್ಕೆ ಐತಿಲ್ಲ ಅಪ್ಟೇಕ್ ಮಾಡ್ಕೊಂಡಾಗ ಹೆಲ್ಪ್ ಮಾಡ್ತಾವ್ರಿ.
ಹ್ಞೂ ಹ್ಞೂ
ಅದರಿಂದ ಐತಿಲ್ಲ ನಿಮ್ಗೆ ಗಣಿಕ್ ಹಿಗ್ಗುದಲ್ರಿ, ಗಣಿಕ್ ದಪ್ಪ ಆಗೋದು, ಕಬ್ಬು ದಪ್ಪ ಆಗೋದಲ್ರಿ.
ಹ್ಞೂ
ಅದ್ರ ನಂತರ ಐತಿಲ್ಲ ಗಿಡದ ಮ್ಯಾಗ ಐತಿಲ್ಲ ಎವರ್ ಗ್ರೀನ್ ಅಂದ್ರೆ ಗಿಡ ಕಬ್ಬು ಏನೈತಿಲ್ಲ ಎಕ್ದಮ್ ಹಸಿರು ಗಾರ್ ಹೊಡಿತಾವ್ರಿ.
ಹ್ಞೂ ಹ್ಞೂ ಇಲ್ಲ, ನೀವು ಈಗಾದ್ರೂ ನೋಡ್ಬೋದು ಸರ್, ಈ ಸರೌಂಡಿಂಗ್ ನಮ್ಮ ಕಬ್ಬು ಐತ್ರಿ ಈಗ ರೀ.
ಅಂದ್ರೆ ಹಾಂ ಹಾಂ
ಈಗ ಸರೌಂಡಿಂಗ್ ಇದ್ರು ಇಲ್ಲಿವರೆಗೂ ನೀರು ಬಿಟ್ಟು 2 ತಿಂಗಳಾಯ್ತು, ಬಟ್ ನಾ ಕಬ್ಬು ಕಲರ್ ಕಳ್ಕೊಂಡಿಲ್ರಿ. ಇಟೋಟಿಗೆ ನಮ್ಗೆ ಎಲ್ಲ ಕಬ್ಬು ಭಾಳ ಕೆಂಪು ಹೊಡೋದು ನಿಂತು ಬಿಡ್ತಾವ್ರಿ ಹಿಂಗೆ.
ಹೌದೌದು. ಹಾಂ ಹಾಂ ಹಾಂ
ಬಟ್ ಈವರೆಗೂ ಮತ್ತೆ ಕಬ್ಬು ಕಲರ್ ಒಂದು ಕಳ್ಕೊಂಡಿಲ್ರಿ. ಆಮೇಲೆ ಕಬ್ಬು ಸ್ಟೇಟ್ ನಿಂತದ ರೀ, ನಮ್ಮ ಕಬ್ಬು ಭಾಳ ಬೀಳ್ತಿದ್ವು ರೀ.
ಹಾಂ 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 ಹೌದು.
ಈ ಸಲ ಮಾತ್ರ ಹಂಗೆ ಬಿದ್ದಿಲ್ರಿ ಕಬ್ಬ, ಹಿಂಗಾಗಿ ಸ್ವಲ್ಪ ಇಳುವರಿನೂ ಚಲೋ ಬಂದದ ರೀ.
ಹ್ಞೂ ಪೈಲ ಪೈಲ ಹ್ಞೂ ಹ್ಞೂ ಎಷ್ಟು ಎಷ್ಟು ಎಕರೆ ಹೋಗಿದ್ರಿ ಸರ್ ಈಗ ಫ್ಯಾಕ್ಟ್ರಿಗೆ ರೀ?
ಈ ಟೋಟಲ್ 4 ಎಕರೆ ಹೋಗೈತೆ ಸರ್, 4 ಎಕರೆ ಗುಂಟೆ ತಕ ರೀ.
ಹಾಂ, 4 ಎಕರೆದು ಎಷ್ಟಾಗಿದೆ ಟೋಟಲ್ ರೀ ಟನೇಜ್ ರೀ?
ಎವರೇಜ್ 80 ಟನ್ ತಕ ಐತ್ರಿ ಈಗ ರೀ.
ಹಾಂ, ಟೋಟಲ್ 4 ಎಕರೆದಾಗ ಐತಿಲ್ಲ ಎಷ್ಟು ಕೆಜಿ ಅದು ಎಷ್ಟು ಟನ್ ಆಗೈತ್ರಿ ನಿಮ್ದು ಟೋಟಲ್?
ಹಾಂ, 320 ಟನ್ ತಕ ಆಗೈತ್ರಿ.
320 ಅಂದ್ರೆ ಅವರೇಜ್ 80 ಟನ್ ತನಕ ಬಿದ್ದೈತ್ರಿ.
ಹಾಂ, 80 ತಕ.
ಬೆಸ್ಟ್ ಆಗೈತ್ರಿ ಸರ್ ಅದು.
ಟನ್ನೇಜ್ ಇಲ್ರಿ ಸರ್, ಅದು ಒಂದು ಸೈಡ್ಗೆ ಇಟ್ರು ನಾವು ಮಾಡಿದ್ದು organic ಐತ್ರಿ, ಅದು ಭಾಳ ಮನ್ಸಿಗೆ ಸಮಾಧಾನ ಐತ್ರಿ.
ಹಾಂ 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 ಹಾಂ
ಇಲ್ಲಿವರೆಗೆ ಯೂರಿಯಾ ಒಂದು ಯೂಸ್ ಮಾಡಿಲ್ರಿ.
ಬಾರಿ ಯೂರಿಯಾ ಯೂಸ್ ಮಾಡಿಲ್ರಿ.
ಎಲ್ಲರೂ ಬರೀ ಲಾಸ್ಟ್
ಆಯ್ತು, ಹೋದ ವರ್ಷ ಐತಲ್ರಿ ಎಷ್ಟು ಗೊಬ್ಬರ ಸಲುವಾಗಿ ಖರ್ಚು, ಗೊಬ್ಬರ ಖರ್ಚು ರೊಕ್ಕ ಎಷ್ಟು ಖರ್ಚು ಮಾಡಿಲ್ರಿ ಅದಕ್ಕಿಂತನೂ ಈಗ ಈ ವರ್ಷ ಐತಲ್ಲ.
ಅದು ಭಾಳ ಭಾಳ ಅಂದ್ರೆ ಭಾಳ ಕಡಿಮೆ. ಹೌದು, ಅಮೋನಿಯಂ ಸಲ್ಫೇಟ್ ಪೊಟ್ಯಾಶ್ ಹೋಗುದಿಲ್ಲ ರೀ ಹಂಗೆ ನೋಡ್ರಿ ಮಾತ್ರ.
ಹಾಂ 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 ಆಯ್ತು, ಕಮ್ಮಿ ಖರ್ಚಿನಾಗ ಐತಲ್ಲ ಹೆಚ್ಚಾನ ಹೆಚ್ಚು ಇಳುವರಿ ನೀವು ಈ ವರ್ಷ ತೊಗೊಂಬಂದಿರಿ.
ಹ್ಞೂ, ಇಳುವರಿ ಬಂದತ್ತ ಅದು ಮಾತ್ರ ಕರೆ, ಇದ ಒಂದು ಬೆನಿಫಿಟ್ ನೋಡ್ರಿ ನಮ್ಗೆ.
ಹೋದ ವರ್ಷ ಎಷ್ಟು ಖರ್ಚು ಮಾಡಿದ್ರಿ ಅಂತ ಅದ್ರ ಇದ್ರಾಗ ಅಗೇನೆಸ್ಟ್ ಐತಿಲ್ಲ ಎಷ್ಟು ಇಳುವರಿ ಬಿತ್ರಿ. ಆಯ್ತು, ಈ ವರ್ಷ ಎಷ್ಟು ಖರ್ಚು ಮಾಡಿದ್ರೆ ಅದೇ ಅಗೇನೆಸ್ಟ್ ಎಷ್ಟು ಇಳುವರಿ ಬಿತ್ರಿ ನಿಮಗೆ ಕಂಪೇರಿಟಿವ್ಲಿ?
ಹಾಂ ಹಾಂ, ಅಂದ್ರೆ ಎವರೇಜ್ ಹೋದ ವರ್ಷ ಪ್ರತಿ ಸಲ ಒಂದು 20,000 ರಿಂದ 25,000 ಎಕರೆ ಖರ್ಚು ಆಗದಿತ್ತು ಅದು ಎಲ್ಲ ಮತ್ತು ಫರ್ಟಿಲೈಸರ್ ಹಿಡಿದ್ರಿ.
ಹಾಂ, 20,000 ರಿಂದ 25,000.
ಬಟ್ ಈ ವರ್ಷ ಆಗಿಲ್ಲ ರೀ, 14,000 ರಿಂದ 15,000 ರೀ.
ಹಾಂ ಹಾಂ
ನನ್ನ ಕಡೆ ಇಲ್ಲಿವರೆಗೂ ಕ್ಯಾಲ್ಕುಲೇಷನ್ ಐತ್ರಿ, ಏನೇನು ಉಗ್ದನ್ರಿ ಎಷ್ಟು ಖರ್ಚಾಗೈತೆ ಅನ್ನೋದು ರೀ.
ಅಂದ್ರೆ 8,000 ರಿಂದ 10,000 ರೂಪಾಯಿ ನೀವು ಉಳಿಸಿ ಐತಿ ಇಳುವರಿ ಅದಕ್ಕಿಂತ ಹೆಚ್ಚು ತೊಗೊಂಬಂದಿರಿ.
ಎಕರೆಗೆ 15 ರಿಂದ 16. ಹಾಂ ಹಾಂ, ಇಳುವರಿ ತೆಗ್ದು. ಹೌದು
ಬೆಸ್ಟ್ ಸರ್, ಎಲ್ಲಕ್ಕಿಂತ ಉತ್ತಮ ನೀವು ರೈತರಿಗೆ ಮಾಡ್ಲತ್ತೀರಿ.
Thank you.
ಎಲ್ಲ ನಿಮ್ಗೆ ಎಲ್ಲ ರೈತರಿಗೆ ಹೇಳ್ರಿ, ನಿಮ್ಮ ಫ್ರೆಂಡ್ ಸರ್ಕಲ್ದಾಗ ಹೇಳ್ರಿ.
ಹೌದು, thank you. ಹಾಂ,
ನಿಮ್ಮದು ನಾವು ನೋಡ್ಕೊತ ಬಂದೇವ್ರಿ, ಭಾಳಷ್ಟು ಚಲೋ ಐತಲ್ರಿ. ನೀವು ರೈತರಿಗೆ ಹ್ಯಾಂಡಲ್ ಮಾಡ್ಲತ್ತೀರಿ. ನಿಮ್ಮ ಕ್ವಾಲಿಫಿಕೇಶನ್ ಚಲೋ ಐತ್ರಿ. ನಿಮ್ಮ ಕ್ವಾಲಿಫಿಕೇಶನ್ ನಮ್ಮ ರೈತರಿಗೆ ಎಲ್ಲರಿಗೆ ಹೇಳ್ಕೊರಿ.
ಮಾಡೋಣ ಸರ್, ನಾವು ಇಲ್ಲ, ನಮ್ಮ ರೈತರು ಈ ಕಡೆ ಈಗ ಸ್ವಲ್ಪ ಎಜುಕೇಟೆಡ್ ಆಗತ್ತಾರ ಸರ್. ಅವರು ಹೇಳಿದ್ ಕೇಳತ್ತಾರ ರೀ. ಅವ್ರಿಗೆ ಸ್ವಲ್ಪ ಈ ಅವೇರ್ನೆಸ್ ಭಾಳ ಬಂದದ ಸರ್. ಈ ಕೆಮಿಕಲ್ ಹೋಗಿದ್ರಿಂದ ನಾವೇನು ಭೂಮಿ ಭಾಳ ಕೆಡಾದೈತೆ ಸರ್ ಈಗ ಆ್ಯಕ್ಚುಲಿ.
ಹ್ಞೂ ಹ್ಞೂ ಹ್ಞೂ
ಅದನ್ನದು ನೋಡ್ರಿ ಅವೇರ್ನೆಸ್ ಭಾಳ ಬಂದದ ರೀ.
ಹೌದು
ಸೊ ಹಿಂಗಾಗಿ ನಾವು ಹೇಳೋಕ್ಕಿಂತನೂ ಅವರ ಈಗ ಮುಂದೆ ಬಂದ ಏನಾರ ಮಾಡೋನು, organic ದಾಗ ಸ್ವಲ್ಪ ಚಲೋ ಬೆಳ್ಸುನು, ಈ ವರ್ಷ ಇದ್ದದ್ದು ಇದನ್ನ ಆಗ್ಬೇಕು.
ಹೌದು
ಇವರು ಅದಾರು ಪ್ರಜ್ವಲ್ ಸದಸ್ಯ ಕೇಳ್ರಿ, ಇವರು ನಮ್ಮ ಮನೆ ಹತ್ರನೇ ಇರ್ತಾರೆ ರೀ.
ಹೌದು ಹೌದು ನೀವು ಯೂಸ್ ಮಾಡಿರಿ ಸರ್ zydex ರೀ.
ಇವರು ಯೂಸ್ ಮಾಡ್ಯಾರ ರೀ.
ನಿಮ್ದು ಅನಿಸಿಕೆ zydex ಬಗ್ಗೆ ನಿಮ್ಗೆ ಅನಿಸಿಕೆ ಏನ್ರಿ ಸರ್?
ನಮ್ಗೆ ಚಲೋ ಐತಿ ಸರ್ ಅದು.
ಹಾಂ ಸರ್, ಯೂಸ್ ಮಾಡಿರಿ.
ಇದು ಮಾಡಿ ನಾವು ಗೊಂಜಾಕ ಚೇಂಜ್ ಮಾಡಿದ್ವಿ ರೀ.
ನೀವು ಯಾವ ಸ್ಟೇಜ್ದಾಗ ಯೂಸ್ ಮಾಡಿರಿ? ಗೊಂಜಾಳಕ್ಕೆ ಯೂಸ್ ಮಾಡಿರಿ.
ಹ್ಞೂ, ಹಾಂ, ಸ್ವಲ್ಪ ಕನ್ಸ ಐತ್ರಿ ಈಗ.
ಹಾಂ ಸರ್. ಅಂದರೆ ನಿಮ್ಗೆ ಹಾಂ ಹಾಂ ಫರಕ್ ಅನಿಸ್ತದೆ ಸರ್.
ಹಾಂ ಸರ್. ಹ್ಞೂ, ಈಗ ಇನ್ನೂ ಟೈಮ್ ಬೇಕು ರೀ.
ನಾವು ಸ್ವಲ್ಪ ಟೈಮ್ ಬೇಕು ರೀ. ಹಾಂ ಸರ್,
ಈಗ ಬಿಟ್ಟರೆ 2-3 ದಿನ ಆತು ಈಗ.
ಹ್ಞೂ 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 ಏನು ಪ್ರಾಬ್ಲಮ್ ಇಲ್ಲ ಸರ್.
ಚಲೋ ಐತ್ರಿ ಅದನ್ನು.
ನೀವು ಅರಿಶಿನ ಮಾಡ್ಲತ್ತೀರಿ, ಕಬ್ಬುನು ಮಾಡ್ತೀರಿ, ಅವಕ್ಕೂ ಅವು ಎಲ್ಲ ಬೆಳೆಗೆ ಯೂಸ್ ಮಾಡ್ಲಿಕ್ಕೆ ಏನೋ ಪ್ರಾಬ್ಲಮ್ ಇಲ್ಲ ಸರ್.
ಹ್ಞೂ ಹ್ಞೂ
ಇದು ಜೈವಿಕದಾಗ ಐತ್ರಿ, ಸಾವಯವ ಗೊಬ್ಬರ ಐತ್ರಿ.
ಹ್ಞೂ.
ನೀವು ಯಾವುದೇ ಸ್ಟೇಜಿಗೆ ರೀ, ಯಾವುದೇ ಗೊಬ್ಬರ ಐತಲ್ರಿ, ಯಾವುದೇ ಬೆಳೆಗೆ ಯೂಸ್ ಮಾಡಿ, ಏನು ಪ್ರಾಬ್ಲಮ್ ಇಲ್ಲ ಸರ್. ಎಸ್ ಸರ್, ಧನ್ಯವಾದ.
ನಮಸ್ತೆ.